ಶಿಕ್ಷಕರ ದಿನಾಚರಣೆ ಎಲ್ಲೆಡೆ ಆಚರಿಸುವಂತಹ, ಭಾರತದಾದ್ಯಂತ ಆಚರಿಸುವಂತಹ ಒಂದು ಸುದಿನ. ಶಿಕ್ಷಣ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಶಿಕ್ಷಣ ಇದ್ದಲ್ಲಿ ಮಾತ್ರ ನಾವು ಯಶಸ್ಸನ್ನು ಸಾಧಿಸಲು ಸಾಧ್ಯ. ಇದಕ್ಕೆ ಶ್ರೀ ಗುರುಗಳ ಅನುಗ್ರಹ ಸದಾ ಅಗತ್ಯ. ನಮ್ಮ ಯಕ್ಷಮಿತ್ರರು ಬೆಂಗಳೂರು ಬಳಗದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲು ನಮಗೆ ಅನುವು ಮಾಡಿಕೊಟ್ಟಂತಹ ಶ್ರೀ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಸಾಷ್ಟಾಂಗವಾಗಿ ನಮನವನ್ನು ಸರ್ ಸಮರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲು ಅನುಮತಿಯನ್ನು ಕೋರುತ್ತೇನೆ. ಇಂದು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ ಅವರು ಇದ್ದಾರೆ. ವಿವೇಕಾನಂದ ಸಂಸ್ಥೆಗಳ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ಇವರು ಇಂದು ಇಂಥ ಒಂದು ಸುದಿನ ನಮ್ಮ ಜೊತೆ ಇರುವುದು ನಮಗೊಂದು ಅತ್ಯಂತ ಖುಷಿಯ ವಿಚಾರ. ಅವರನ್ನು ನಾನು ಆದರಪೂರ್ವಕವಾಗಿ ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇನೆ. ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಒಂದು ತಾಳಮದ್ದಳೆಯನ್ನು ಆಯೋಜಿಸಿ ಅದರಲ್ಲಿ ಓರ್ವ ಕಲಾವಿದರನ್ನು ಗೌರವಿಸುವುದು ನಾವು ಹಲವು ವರ್ಷಗಳಿಂದ ಮಾಡಿಕೊಂಡು ಬಂದಂತಹ ಪರಿಪಾಠ. ಇದರ ಅಂಗವಾಗಿ ನಾವು ಈ ವರ್ಷ ಶ್ರೀ ವಿಷ್ಣು ಶರ್ಮಾ ವಾಟೆಪಡ್ಪು ಇವರನ್ನು ನಾವು ಗೌರವಿಸುವಂತೆ ನಮ್ಮ ಬಳಗದ ತೀರ್ಮಾನವಾಗಿದೆ. ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಆದರಪೂರ್ವಕವಾಗಿ ನಾನು ವೇದಿಕೆಗೆ ಆಮಂತ್ರಿಸುತ್ತೇನೆ. ಇಲ್ಲಿ ನೆರೆದಿರತಕ್ಕಂತಹ ಎಲ್ಲ ಬಂಧು ಬಾಂಧವರಿಗೆ ಸ್ವಾಗತವನ್ನು ಕೋರುತ್ತಾ ಹಾಗೂ ಅಂತರ್ಜಾಲದಲ್ಲಿ ವೀಕ್ಷಿಸುತ್ತಿರುವಂತಹ ಎಲ್ಲರನ್ನು ಕೂಡ ಸ್ವಾಗತಿಸುತ್ತಾ, ಈ ಸಭಾ ಕಾರ್ಯಕ್ರಮದ ಬಳಿಕ ಇಂದು ಯಕ್ಷಗಾನ ತಾಳಮದ್ದಳೆಯೊಂದು ಜರುಗಲಿದೆ. ರಾಮಾಂಜನೇಯ ತಾಳಮದ್ದಳೆ. ಇದರಲ್ಲಿ ಕಲಾವಿದರಾಗಿ ಹಿಮ್ಮೇಳ ಹಾಗೂ ಮುಮ್ಮೊ ಮುಮ್ಮೇಳದಲ್ಲಿ ಭಾಗವಹಿಸುವಂತಹ ಎಲ್ಲ ಕಲಾವಿದರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತಾ ಇನ್ನು ಮುಂದೆ ನಾವು ಶ್ರೀ ವಿಷ್ಣು ಶರ್ಮಾ ವಾಟೆಪಡ್ಪು ಇವರ ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿದುಕೊಳ್ಳಲು ಶ್ರೀ ಹರೀಶ್ ಬಳಂತಿಮೊಗರು ಅವರನ್ನು ಆಮಂತ್ರಿಸ್ತಾ ಇದ್ದೇನೆ.
ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರ ಪಾದಾರವಿಂದಗಳಿಗೆ ಪಡಮಾಡುತ್ತಾ, ಹಾಗೆಯೇ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಾದಗಳಿಗೂ ಎರಗುತ್ತಾ, ಮೊದಲಾಗಿ ಯಕ್ಷಮಿತ್ರರು ಬೆಂಗಳೂರು ಇದರ ಪರವಾಗಿ ಶ್ರೀಯುತ ಶ್ಯಾಮಸೂರ್ಯ ಅವರು ಪೂಜ್ಯರಾದಂತಹ ಗುರುಗಳನ್ನು ತುಳಸಿಯ ಮಾಲೆ ಹಾಕಿ ಫಲತಾಂಬೂಲವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಗೌರವಪೂರ್ವಕವಾಗಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಶ್ರೀಯುತ ಶ್ರೀಪತಿ ಕಲ್ಲೂರಾಯರು ಇವರನ್ನು ಹಾಗೆ ಶಾಲು ಹೊದಿಸಿ ಸ್ಮರಣಿಕೆಯನ್ನು ಕೊಟ್ಟು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಜಯ ಶ್ಯಾಮಸೂರ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶಿಕ್ಷಕರ ದಿನಾಚರಣೆಯ ಈ ಶುಭಾವಸರದಲ್ಲಿ ಈ ವೇದಿಕೆಯಲ್ಲಿ ಇವತ್ತು ಪೂಜ್ಯರಾದಂತಹ ಗುರುಗಳಿಂದ ಅನುಗ್ರಹದ ಸಮ್ಮಾನವನ್ನು ಪಡೆಯುವುದಕ್ಕಿರುವವರು ಶ್ರೀಯುತ ವಿಷ್ಣು ಶರ್ಮಾ ಓಟೆಪಡ್ಪು. ಅವರು ಈಗ ಗುರುವಿನಕೆರೆ ಹತ್ತಿರದ ಪಣಕ್ಕಜೆಯಲ್ಲಿದ್ದರೂ ಮೂಲತಃ ನಮ್ಮ ಮಾಣಿಲದವರು ಅನ್ನೋದು ನಮಗೊಂದು ಸಂತೋಷ. ನಾನಲ್ಲಿಗೆ ಬರುವಾಗ ಬಹುಶಃ ಅವರು ಬಿಟ್ಟು ಹೋಗಿದ್ದಾರೆ ಕಾಣ್ತದೆ ಅಲ್ಲಿಂದ. ಏನೇ ಇರಲಿ, ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಇರ್ಬೋದು, ಹಾಗೆ ಓಟೆಪಡುಪು ವಿಷ್ಣು ಶರ್ಮರಿರ್ಬೋದು, ನಮ್ಮ ತೆಂಕಿನ ಹಿಮ್ಮೇಳದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದಂತಹ ಶ್ರೀಯುತ ದೇಲಂತಮಜಲು ಸುಬ್ರಹ್ಮಣ್ಯ ಭಟ್ರು ಇರ್ಬೋದು, ಅನೇಕ ಮಂದಿ ಸುಪ್ರಸಿದ್ಧ ಯಕ್ಷಗಾನ ಕಲಾವಿದರು ನಮ್ಮ ಮಾಣಿಲದಲ್ಲಿ ಇದ್ದಾರೆ ಅನ್ನೋದು ನಮಗೊಂದು ಸಂತೋಷದ ವಿಷಯ. ಅದರಲ್ಲಿ ಒಬ್ಬರಾದಂತಹ ಶ್ರೀಯುತ ಓಟೆಪಡುಪು ವಿಷ್ಣು ಶರ್ಮ ಇವರು. ನಾವು ನೀವೆಲ್ಲ ತಿಳಿದ ಹಾಗೆ, ಅಂದರೆ ಯಕ್ಷಗಾನ ಅಭಿಮಾನಿಗಳೆಲ್ಲ ತಿಳಿದ ಹಾಗೆ, ಅವರು ಬಯಲಾಟದಲ್ಲಿ ವೇಷಧಾರಿಯೂ ಹೌದು, ಹಾಗೆಯೇ ಯಕ್ಷಗಾನ ತಾಳಮದ್ದಳೆ ಕೂಟದಲ್ಲಿ ಅಚ್ಚುಕಟ್ಟಾಗಿ ಪಾತ್ರ ಗೌರವವನ್ನು ಮೀರದಂತಹ ಅರ್ಥವನ್ನು ಹೇಳಬಲ್ಲ ಸಮರ್ಥ ಅರ್ಥಧಾರಿಯೂ ಹೌದು. ಸಾವಿರದ ಒಂಬೈನೂರ ಅರವತ್ತ ಏಳನೇ ಇಸವಿಯ ಏಪ್ರಿಲ್ ಆರರಂದು ಅವರು ತಮ್ಮ ತಂದೆ ತಾಯಿಗೆ ಹಿರಿಯ ಮಗನಾಗಿ ಜನಿಸಿದವರು. ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ ಆಮೇಲೆ ತಂದೆಯವರ ಮಾತಿನಂತೆ ಕೃಷಿ ಕಾರ್ಯದಲ್ಲಿ ತೊಡಗಿಕೊಂಡಿದ್ದವರು. ನಾನು ಆಗಲೇ ಹೇಳಿದ ಹಾಗೆ ಮಾಣಿಲದಲ್ಲಿ ಬೇಕಾದಷ್ಟು ಯಕ್ಷಗಾನ ತಾಳಮದ್ದಳೆಗಳು ಬಯಲಾಟಗಳು ಜರುಗುತ್ತಾ ಇತ್ತು. ಹಾಗಾಗಿ ತಮ್ಮ ಬಾಲ್ಯದಿಂದಲೇ ಶಾಲಾ ವಿದ್ಯಾರ್ಥಿಯಾಗಿರುವಾಗಲೇ ಅವರು ಆಟಗಳಿಗೆ ತಾಳಮದ್ದಳೆಗಳಿಗೆ ಸಹಜವಾಗಿ ಹೋಗಿಕೊಂಡಿದ್ದರು. ತಾನು ಕಲಾವಿದನಾಗಬೇಕು ಅನ್ನುವಂತಹ ಒಂದು ಆಸೆ ಅವರ ಮನಸ್ಸಿನಲ್ಲಿ ಅವತ್ತೇ ಮೂಡಿತ್ತಂತೆ. ಹಾಗಾಗಿ ತಮ್ಮ ಹದಿನೇಳನೇ ವರ್ಷದಲ್ಲಿ ಅವರು ಧರ್ಮಸ್ಥಳ ಕ್ಷೇತ್ರದ ಲಲಿತ ಕಲಾ ಕೇಂದ್ರದಲ್ಲಿ ಸೂರಿಕುಮೇರಿ ಗೋವಿಂದ ಭಟ್ ಮತ್ತು ಕರ್ಗಲು ವಿಶ್ವೇಶ್ವರ ಭಟ್ರಿಂದ ನಾಟ್ಯವನ್ನು ಕಲಿತು, ಆಮೇಲೆ ಸುಂಕದಕಟ್ಟೆ ಮೇಳವನ್ನು ಸೇರಿ ಪೂರ್ವರಂಗದಲ್ಲಿ ವೇಷಗಳನ್ನು ಮಾಡ್ತಾ ಹಂತ ಹಂತವಾಗಿ ಬೆಳೆದು ಈಗ ಪ್ರಬುದ್ಧ ಪ್ರಸಿದ್ಧ ಕಲಾವಿದರಾಗಿ ಕಾಣಿಸಿಕೊಂಡಿದ್ದಾರೆ. ಸುಂಕದಕಟ್ಟೆ ಮೇಳದಲ್ಲಿ ಹಿರಿಯ ಕಲಾವಿದರಾದಂತಹ ಪುತ್ತಿಗೆ ತಿಮ್ಮಪ್ಪರೈಗಳು, ಪದ್ಯಾಣ ಶಂಕರನಾರಾಯಣ ಭಟ್ರು, ಕಟೀಲು ಶ್ರೀನಿವಾಸರಾವ್, ಹಾಗೆಯೇ ತ್ರಿವಿಕ್ರಮ ಶೆಣೈ, ಮಂಜೇಶ್ವರ ಜನಾರ್ದನ ಜೋಗಿ, ಬೇತ ಕುಂಜಕುಲಾಲ್ ಮೊದಲಾದವರ ಒಡನಾಟದಿಂದ ಅವರ ಬೆಳವಣಿಗೆ ಸಾಧಿತವಾಯಿತು. ಖ್ಯಾತ ಮದ್ದಳೆಗಾರರಾದಂತಹ ಪದ್ಯಾಣ ಶಂಕರನಾರಾಯಣ ಭಟ್ರಿಂದ ಪ್ರಸಂಗ ಮಾಹಿತಿಯನ್ನು, ರಂಗ ನಡೆಗಳನ್ನು ಅಭ್ಯಸಿಸಿ ಅದೇ ಮೇಳದಲ್ಲಿ, ಅಂದರೆ ಸುಂಕದಕಟ್ಟೆ ಮೇಳದಲ್ಲಿ ಸ್ತ್ರೀವೇಷ ಮತ್ತು ಪುರುಷ ವೇಷಗಳನ್ನು ಅವರು ನಿರ್ವಹಿಸಿದರು. ಮನ್ಮಥ, ವಿಷ್ಣು, ರಾಮ, ಶ್ವೇತಕುಮಾರ, ಚಂದ್ರಮತಿ, ದಮಯಂತಿ, ದ್ರೌಪದಿ ಅಲ್ಲದೆ ಕಸೆ ಸ್ತ್ರೀವೇಷಗಳನ್ನು ಕೂಡ ನಿರ್ವಹಿಸಿದಂತಹ ಅನುಭವ ಶ್ರೀಯುತ ವಿಷ್ಣು ಶರ್ಮರದ್ದು. ನಿರಂತರವಾಗಿ ಆರು ವರ್ಷಗಳ ಕಾಲ ಸುಂಕದಕಟ್ಟೆ ಮೇಳದಲ್ಲಿ ಅವರು ಕಲಾ ಸೇವೆಯನ್ನು ಮಾಡಿದ ಮೇಲೆ ಆ ಕಾಲದಲ್ಲಿ ಯಕ್ಷಗಾನದಿಂದಲೇ ಜೀವನ ಸಾಗಿಸುವುದು ಕಷ್ಟ ಅನ್ನುವ ತೀರ್ಮಾನಕ್ಕೆ ಬಂದು ತಿರುಗಾಟ ನಿಲ್ಲಿಸಿ ಮತ್ತೆ ಎರಡು ವರ್ಷ ಮೊದಲಿನ ಹಾಗೆ ಮನೆಯಲ್ಲಿ ಕೃಷಿ ಕಾರ್ಯವನ್ನೇ ನೋಡಿಕೊಂಡಿದ್ರಂತೆ. ಆ ಹೊತ್ತಿಗೆ ಏನಾಯಿತು ಕೇಳಿದರೆ ಕಟೀಲು ನಾಲ್ಕನೇ ಮೇಳ ಪ್ರಾರಂಭ ಆಯಿತು. ಆಗ ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಇವತ್ತು ಅರ್ಥಧಾರಿಯಾಗಿದ್ದಾರೆ, ನಮ್ಮ ಮುಂದೆ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅವರು ವಿಷ್ಣು ಶರ್ಮರ ಹತ್ರ ಹೇಳಿದ್ರಂತೆ, ನಿನಗೆ ಒಳ್ಳೆ ಭವಿಷ್ಯ ಇದೆ, ಅದನ್ನು ಕಳ್ಕೊಳ್ಬೇಡ, ಯಕ್ಷಗಾನದಲ್ಲಿ ಸಾಧನೆ ಮಾಡು, ನೀನು ಉತ್ತಮ ಕಲಾವಿದನಾಗುತ್ತಿ, ಹಾಗಾಗಿ ನಮ್ಮ ಮೇಳಕ್ಕೆ ಸೇರು ಅಂತ ಸುಣ್ಣಂಬಳರು ಓಟೆಪಡ್ಪು ವಿಷ್ಣು ಶರ್ಮರನ್ನು ಒತ್ತಾಯಿಸಿದರಂತೆ. ಹಾಗೆ ಹಲವು ಬಾರಿ ಹೇಳಿದ ಕಾರಣ ಅವರ ಮೇಲಿನ ಗೌರವದಿಂದ ವಿಷ್ಣು ಶರ್ಮರು ಕಟೀಲು ಮೇಳಕ್ಕೆ ಸೇರಿದರು. ಮೂವತ್ತ ನಾಲ್ಕು ವರ್ಷಗಳ ತಿರುಗಾಟವನ್ನು ಈಗ ಕಟೀಲು ಮೇಳದಲ್ಲಿ ಅವರು ಮಾಡಿದ್ದಾರೆ. ಮೊದಲ ಆರು ವರ್ಷ ಸುಂಕದಕಟ್ಟೆ, ಹಾಗೆ ಒಟ್ಟು ನಲವತ್ತು ವರ್ಷಗಳ ಕಾಲ ಯಕ್ಷಗಾನದಲ್ಲೇ ತನ್ನ ಜೀವನವನ್ನು ಸಾಗಿಸಿದಂತಹ ಶರ್ಮಣ್ಣ ಈಗ ಹೇಳ್ತಾರೆ, ಯಕ್ಷಗಾನದಲ್ಲಿ ತಿರುಗಾಟದಲ್ಲಿ ಸಂಪಾದನೆ ಕಷ್ಟ ಅಂತ ತಿಳಿದು ಮೇಳ ಬಿಟ್ಟ ನನಗೆ ಈಗ ಯಕ್ಷಗಾನವೇ ನನ್ನ ಸಂಪಾದನೆಯ ದಾರಿಯಾಗಿದೆ, ಅದರಿಂದಲೇ ನಾನು ಪ್ರಸಿದ್ಧಿಯನ್ನು ಹಾಗೆ ಜೀವನೋಪಾಯಕ್ಕೆ ಬೇಕಾದದ್ದನ್ನು ಪಡೆದಿದ್ದೇನೆ ಅನ್ನುವಂತಹ ಸಾರ್ಥಕವಾದ ಭಾವದಿಂದ ಹೇಳ್ತಾ ಇದ್ದಾರೆ. ಹಾಗೆ ಹಿರಿಯ ಮತ್ತು ಕಿರಿಯ ಕಲಾವಿದರ ಪ್ರೀತಿಯನ್ನು ಗಳಿಸಿದ ಇವರು ತಾಳಮದ್ದಳೆಯ ಕ್ಷೇತ್ರದಲ್ಲಿ ಕೂಡ ಪ್ರಸಿದ್ಧರಾದಂತಹ ಅರ್ಥಧಾರಿ. ತಂದೆ ತಾಯಿ ಹಾಗೆ ಸಹೋದರನ ಸಹಕಾರದಿಂದ ತಿರುಗಾಟವನ್ನು ಮಾಡಿಕೊಂಡಿದ್ದಂತಹ ಶರ್ಮಣ್ಣ ಈಗ ಬೆಳ್ತಂಗಡಿ ತಾಲೂಕು ಕೋಣಂದೂರು ಗ್ರಾಮದ ಪಣಕಜೆ ಎಂಬಲ್ಲಿ ಪತ್ನಿ ಹಾಗೂ ಮಗಳೊಂದಿಗೆ ಸಂತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಇಂಥವರನ್ನು ಈ ಶಿಕ್ಷಕರ ದಿನಾಚರಣೆಯ ಶುಭಾವಸರದಲ್ಲಿ ಈ ರೀತಿಯಾಗಿ ಗುರುಗಳ ಅನುಗ್ರಹದೊಂದಿಗೆ ಸಮ್ಮಾನಿಸುವುದು ನಮಗೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ. ಇವರ ಮುಂದಿನ ಜೀವನ ಅತ್ಯಂತ ಸುಖಕರವಾಗಿರಲಿ, ಸಂತೋಷದಿಂದ ಸಾಗಲಿ, ಇನ್ನೂ ಹೆಚ್ಚಿನ ಸಿದ್ಧಿ ಪ್ರಸಿದ್ಧಿಗಳು ಇವರಿಗೆ ಒದಗಲಿ ಅಂತ ಹಾರೈಸ್ತಾ ಯಕ್ಷಮಿತ್ರರು ಬೆಂಗಳೂರು ಇವರ ಪರವಾಗಿ ಪೂಜ್ಯ ಗುರುಗಳು ಶಾಲು ಹೊದಿಸಿ ಹಾಗೆ ಶ್ರೀಯುತ ಶ್ರೀಪತಿ ಕಲ್ಲೂರಾಯರು ಸಹಿತ ಸ್ಮರಣಿಕೆಯನ್ನು ಕೊಟ್ಟು ಪೇಟ ತೊಡಿಸಿ ಹಾರ ತೊಡಿಸಿ ಅವರನ್ನು ಸಮ್ಮಾನಿಸ ಸಮ್ಮಾನಿಸಬೇಕು ಅಂತ ಗೌರವಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಈಗ ಸಮ್ಮಾನಿತರಾದಂತಹ ಶರ್ಮಣ್ಣ ಓಟೆಪಡ್ಪು ವಿಷ್ಣು ಶರ್ಮ ಇವರಿಂದ ಪ್ರತಿವಚನ.
ಕ್ಷೇತ್ರದವರಂಥ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರಿಗೆ ಪಡಮಡುತ್ತಾ, ಸದಾ ನಮಗೆ ಪೋಷಣೆ ಕೊಡುತ್ತಿರುವಂಥ, ನಾನು ವೃತ್ತಿ ಮಾಡುತ್ತಿರುವಂಥ ಕ್ಷೇತ್ರವಾಸಿಯಂಥ ಭ್ರಮರಾಂಬ ದೇವಿಗೆ ಪಡಮಡುತ್ತಾ, ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಪಾದಂಗಳಿಗೆ ಶಿರಬಾಗಿ ಹಿಂದಿನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗುರುವ ಗುರು ಸಮಾನರಾದವರಿಗೂ ಮತ್ತೊಮ್ಮೆ ಶಿರಸ್ಸನ್ನು ಬಾಗಿ ನನ್ನ ಅನಿಸಿಕೆಗಳು. ಕಲಾವಿದನೊಬ್ಬನ ಸಾಧನೆಗಾಗಿ ಕೊಡಲ್ಪಡುವಂತಹ ಸನ್ಮಾನ. ನಲವತ್ತು ವರ್ಷಗಳ ತಿರುಗಾಟವನ್ನೇನೋ ಮಾಡಿದ್ದುಂಟು, ದೊಡ್ಡ ಸಾಧನೆಯನ್ನು ನಾನು ಮಾಡಿದ್ದೇನೆ ಎನ್ನುವಂತೆ ಹೆಮ್ಮೆಗಾರಿಕೆ ಅಂತಂದು ಖಂಡಿತವಾಗಿ ಆಡುವುದಕ್ಕಿಲ್ಲ. ಪ್ರಾಯಶಃ ಇನ್ನಷ್ಟು ಶ್ರದ್ಧೆಯಿಂದ ಸಾಧನೆ ಮಾಡುತ್ತಿದ್ದರೆ ಬಹಳಷ್ಟು ಎತ್ತರಕ್ಕೆ ಏರಬಹುದಿತ್ತು ಅಂತ ನನಗೆ ಈಗಲೂ ಅನ್ನಿಸ್ತಾ ಉಂಟು.
ನಲವತ್ತು ವರ್ಷ ಕಾಲ ಕಳೆದಿದೆ. ಆದರೆ ನಲವತ್ತು ವರ್ಷ ತಿರುಗಾಟದ ಅನುಭವದ ಎತ್ತರಕ್ಕಿದ್ದೇನೋ ಅಂತ ಕೇಳಿದರೆ ನನ್ನ ಅನಿಸಿಕೆ ಪ್ರಕಾರ ಅಷ್ಟೇ ಎತ್ತರ ನಾನಿನ್ನೂ ಸೇರಲಿಲ್ಲ. ನಾವು ಆದರ್ಶವಾಗಿ ಇರಿಸಿಕೊಂಡದ್ದು ನಮ್ಮ ಗುರುಗಳಾದಂಥ ಸೂರ್ಯಕುಮಾರಿ ಗೋವಿಂದ ಭಟ್ರು ಮತ್ತು ಸರ್ವಾದರಣೀಯರು ಎಲ್ಲ ಕ್ಷೇತ್ರಗಳಲ್ಲಿಯೂ ಸಲ್ಲತಕ್ಕಂಥ ಸುಣ್ಣಂಬಳ ವಿಶ್ವೇಶ್ವರ ಭಟ್ರಂಥವರನ್ನು. ಆ ಎತ್ತರದ ಸಾಧನೆಯನ್ನು ಈ ಜನ್ಮ ಈ ಜೀವನದಲ್ಲಿ ಮಾಡುವುದು ತುಂಬ ಕಷ್ಟ. ಗೋವಿಂದರುಗಳ ಖ್ಯಾತಿ ಎನ್ನುವುದು ಬಹಳಷ್ಟು ಹೆಚ್ಚಿನದ್ದು. ನಮ್ಮ ಶಿಷ್ಯ ಅಂತ ಅವರು ಒಪ್ಪಿಕೊಳ್ತಾರೆ, ಅವರು ನಮ್ಮ ಗುರುಗಳು ಅಂತ ನಾವು ಹೆಮ್ಮೆಯಿಂದ ಆಡಿಕೊಂಡರೂ ಆ ಎತ್ತರಕ್ಕೆ ಇರುವುದಕ್ಕೆ ಈ ಜೀವನದಲ್ಲಿ ಸಾಧ್ಯವಾಗದು ಎನ್ನುವುದು ನಿರ್ಣಯವಾದಂಥ ವಿಷಯವೇ. ಹಲವರಿಂದ ಹಲವನ್ನು ಕಲಿತು ಒಂದು ಹತ್ತು ಮಂದಿ ಗುರುತಿಸುವಂಥ ಒಂದು ಸ್ಥಾನವನ್ನು ನಾನು ಸೇರಿದ್ದೇನೆ. ಸಾಧನೆಗಾಗಿ ಕೊಡಲ್ಪಡುವಂತಹ ಸನ್ಮಾನ ಈ ದಿನ ಬಹಳಷ್ಟು ಸುದಿನ. ಶಿಕ್ಷಕರ ದಿನಾಚರಣೆಯ ದಿವಸದಂದು ಒಬ್ಬ ವ್ಯಕ್ತಿಗೆ ಗೌರವಿಸುವಂಥದ್ದು. ಬೇರೆ ಬೇರೆ ಕಡೆಯಲ್ಲೆಲ್ಲ ಕಾರ್ಯಕ್ರಮ ಮಾಡುತ್ತಿದ್ದವರು ಇವರು. ಗುರುಗಳ ನಿರ್ದೇಶನಕ್ಕನುಗುಣವಾಗಿ ಶ್ರೀ ಕ್ಷೇತ್ರದಲ್ಲಿ ಇಂಥ ಕಾರ್ಯವನ್ನು ಕಳೆದ ವರ್ಷದಿಂದ ಹಮ್ಮಿಕೊಂಡು ಬರ್ತಾ ಇದ್ದಾನೆ. ಸಂಬಂಧದಲ್ಲಿ ನನಗೆ ತಮ್ಮನೇ ಆಗಿದ್ದು ಶ್ಯಾಮಸೂರ್ಯ ಆಧ್ಯಾತ್ಮಿಕವಾಗಿ ಪೌರಾಣಿಕವಾಗಿ ಹಲವಾರು ವಿಷಯದಲ್ಲಿ ತುಂಬ ಆಸಕ್ತನೇ. ಒಳ್ಳೆಯ ಒಂದು ಸಾರ್ಥಕತೆಯ ಕೆಲಸವನ್ನು ಮಾಡಿದ್ದಾನೆ ಎನ್ನುವುದು ಅಣ್ಣನಾಗಿ ನನಗೆ ತುಂಬ ಸಮಾಧಾನಕರವಾದಂಥ ವಿಷಯವೇ ಆಗಿದೆ. ಎಲ್ಲಿಯೋ ನಡೆದಂಥ ಸನ್ಮಾನ ಅಲ್ಲ, ಎಡನೀರು ಕ್ಷೇತ್ರದ ಬಗ್ಗೆ ಸಾರ್ವತ್ರಿಕವಾಗಿ ಗೊತ್ತಿರುವಂಥ ವಿಷಯವೇ. ಕಲೆಗೆ ಕಲಾವಿದರಿಗೆ ಅತ್ಯಂತ ಪ್ರೋತ್ಸಾಹವನ್ನು ಕೊಡುವ ಕ್ಷೇತ್ರ. ಯಾವನೋ ಒಬ್ಬನು ಬಂದಿದ್ದಾನೆ ಅಂತಲ್ಲ, ನಮ್ಮ ಮನೆಯವರೇ ಬಂದವರು ಎನ್ನುವಂಥ ಪ್ರೀತಿಪೂರ್ವಕ ಸ್ವಾಗತ. ನಮಗೂ ಹಾಗೆ ಎಡನೀರು ಅಂತ ಹೇಳಿದ್ರು ತಾಯಿ ಮನೆ ಇದ್ದ ಹಾಗೆ. ಇಲ್ಲಿ ಬಂದಾಗ ಸಲುಗೆ ಸ್ವಾತಂತ್ರ್ಯ, ಪ್ರತ್ಯೇಕವಾದಂಥ ಯಾವುದೇ ವಿಶೇಷ ಉಪಚಾರಗಳು ನಮಗೆ ಬೇಕಾಗಿಲ್ಲ. ಅಂತಹ ಕ್ಷೇತ್ರದಲ್ಲಿ ಗುರು ಸಾನ್ನಿಧ್ಯದಲ್ಲಿ ನನಗೊಂದು ಸನ್ಮಾನ ಆಗಿದೆ ಎನ್ನುವುದರಿಂದ ನನ್ನ ಭಾಗ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಮಾತ್ರವಲ್ಲ, ಸನ್ಮಾನ ಆಯಿತು ಎನ್ನುವಾಗ ಕಲಾವಿದನಲ್ಲಿರುವಂಥ ಹೆಚ್ಚುಗಾರಿಕೆಯು ಅವನ ಸಾಧನೆಗೆ ಆಗಿ ಕೊಡಲ್ಪಡುವುದು ಹೌದಾಗಿದ್ದರೂ ಕಲಾವಿದನಾದವನು ಅಥವಾ ಸನ್ಮಾನವನ್ನು ಪಡ್ಕೊಂಡವನು ಪ್ರಥಮವಾಗಿಯೂ ಯೋಚಿಸಬೇಕಾದ್ದೊಂದೇ. ಇದು ಒಂದು ಜಾಗೃತಿ ಮೂಡಿಸಬಹುದಾದಂಥ ಒಂದು ಕಾರ್ಯಕ್ರಮ. ನಿಮ್ಮ ಸಾಧನೆಯನ್ನು ಕಂಡು ನಾವು ಗೌರವಿಸಿದ್ದೇವೆ. ನಮ್ಮಿಂದ ಗೌರವಿಸಲ್ಪಟ್ಟಂಥ ನೀವು ಅದರ ಮೌಲ್ಯವನ್ನು ಉಳಿಸುವ ಮೂಲಕವಾಗಿ ಇನ್ನಷ್ಟಕ್ಕೆ ಎತ್ತರಕ್ಕೇರಬೇಕು ಎನ್ನುವಂಥ ಒಂದು ಒಳ್ಳೆಯ ಸಂದೇಶದಲ್ಲಿ ಅಡಕವಾಗಿದೆ ಅಂತ ನಾನು ಖಂಡಿತವಾಗಿ ಭಾವಿಸ್ತೇನೆ. ನಲವತ್ತು ವರ್ಷಗಳ ತಿರುಗಾಟ, ನಾನು ಹಾಗೆ ಹೇಳಿದ ಹಾಗೆ ಇನ್ನಷ್ಟು ಶ್ರದ್ಧೆ ವಹಿಸಿದರೆ ಇನ್ನೂ ಎತ್ತರವನ್ನು ಏರಬಹುದಾಗಿತ್ತೇನೋ. ಆದರೆ ಮುಂದೆಯೂ ಸಾಧಿಸ್ತೇನೆ, ಸಾಧಿಸಬೇಕು ಎನ್ನುವಂಥ ಭಾವವಂತೂ ಖಂಡಿತವಾಗಿ ಉಂಟು.
ಗುರುಪೀಠವು ಒಳ್ಳೆಯದಾಗಲಿ ಅಂತ ಆಶೀರ್ವದಿಸಿದವರು. ಆದ್ದರಿಂದ ಎಲ್ಲರ ಸಹಕಾರವೂ ನನಗೆ ಈ ಕಾಲಕ್ಕೆ ಇರಲಿ ಅಂತ ಭಾವಿಸ್ತೇನೆ. ಬೆಳೆಯುವಲ್ಲಿ ಕಾರಣೀಭೂತರಾದವರು ನಮ್ಮ ಕಟೀಲು ಮೇಳದ ಕಲ್ಲಾಡಿ ಮನೆತನದವರು. ಸಂಪೂರ್ಣವಾದ ಸಹಕಾರವನ್ನು ಮಾತ್ರ ನೀವು ನಮ್ಮವನು ಎಂಬ ಭಾವವನ್ನು ಆಗಾಗ ತೋರಿಸಿಕೊಂಡ ಆಸರಣ್ಣ ಬಂಧುಗಳು. ಕ್ಷೇತ್ರವಾಸಿಗಳಾಗಿ ಅಭಿಮಾನಿಗಳಾಗಿ ಎಷ್ಟೋ ಮಂದಿ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟದ್ದಿದೆ. ಹರೀಶಣ್ಣ ಹೇಳಿದ ಹಾಗೆ ಒಂದು ಕಾಲಕ್ಕೆ ವೃತ್ತಿ ಕಷ್ಟ ಅಂತ ಭಾವಿಸಿದ್ದು ಇಂದು ಅದೇ ನಮಗೆ ಆಧಾರವಾಗಿದೆ ಅಂತಾದರೆ ಆ ಕಲೆಯ ಮಹತ್ವ. ಎಷ್ಟೇ ಕಡಿಮೆ ವಿದ್ಯಾಭ್ಯಾಸ ಮಾಡಿದವನಾದರೂ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ ಅಂತಾದರೆ ಒಂದು ಕೀರ್ತಿಯ ಉತ್ತುಂಗಕ್ಕೆ ಏರುವುದಕ್ಕಾಗ್ತದೆ. ಅದೆಲ್ಲಕ್ಕೂ ನಾಟಕವು ಯಕ್ಷಗಾನವೂ ಆಧಾರವಾಗಿದೆ ಎನ್ನುವುದಷ್ಟೇ ಸತ್ಯವಾದ್ದು. ಒಳ್ಳೆಯ ಪುರಾಣ ಜ್ಞಾನ, ಆಸಕ್ತಿ, ಸ್ವಚ್ಛವಾದಂಥ ಕನ್ನಡ ಭಾಷೆ ಇದ್ದರೆ ಸಾಕು. ಈ ಕುರಿತ ನಿಲುಮೆಯಿಂದ ಒಂದಷ್ಟು ಸಾಧಿಸಿದ್ದೇನೆ ಎನ್ನುವ ಸಮಾಧಾನ ನನಗೆ. ಮುಂದೆಯೂ ಇದೇ ರೀತಿ ಮುಂದುವರಿಯಬೇಕು ಅಂತಾರೆ ಸರ್ವರ ಅನುಕೂಲ ನಮಗೆ ಬೇಕೇ ಬೇಕಾಗ್ತದೆ. ಗುರುಜನರ ಆಶೀರ್ವಾದ ಇರಲಿ, ಸಹಪಾಠಿಗಳ ಅಥವಾ ಸಹೋದ್ಯೋಗಿಗಳ ಸಹಕಾರ ಇರಲಿ, ದೇವತಾನುಗ್ರಹವಿರಲಿ, ಹಿರಿಯರಲ್ಲೂ ಸದಾ ನಮಗೆ ಒಳಿತಾಗಲಿ ಅಂತ ಆಶಿಸಲಿ ಅಂತ ನಾನು ಭಾವಿಸ್ತೇನೆ. ಪೂಜ್ಯರಾದಂಥ ಗುರುಗಳು ಒಳ್ಳೆಯದಾಗಲಿ ಅಂತ ಈಗ ಆಗಾಗಲೇ ಆಡಿದಂತಹ ಮಾತು. ಅಂಥವರೆಲ್ಲ ಸಹಕಾರದಿಂದ ಇನ್ನಷ್ಟು ಕಲಿಯುವ, ಇನ್ನಷ್ಟು ಒಳ್ಳೆಯದಾಗುವಂಥ ಮನಸ್ಸು ನನಗೂ ಉಂಟು. ಸರ್ವರ ಹಾರೈಕೆಯು ನನಗಿರಲಿ ಎನ್ನುವಂತೆ ಸರ್ವಲ್ಲಿಯೂ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರಿಗೆ ಪಡಮಟ್ಟು ನನ್ನೆರಡು ಮಾತುಗಳು ವಿರಾಮ ಹಾಡ್ತೇನೆ. ಯಕ್ಷಗಾನಂ ಗೆಲ್ಗೆ.
ಈಗ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ನುಡಿಗಳನ್ನಾಡಬೇಕು ಅಂತ ಅವರಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಾದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ, ಶಿಕ್ಷಕರ ದಿನಾಚರಣೆಯ ಈ ದಿನ ಸನ್ಮಾನಿತರಾದ ಒಬ್ಬ ಶ್ರೇಷ್ಠ ಯಕ್ಷಗಾನ ಕಲಾವಿದ ವಾಟೆಪಡ್ಪು ವಿಷ್ಣು ಭಟ್ ಅವರೇ, ನೆರೆದಿರುವ ಎಲ್ಲ ಕಲಾಭಿಮಾನಿ ಧರ್ಮಬಂಧುಗಳೇ, ಇವತ್ತಿನ ದಿವಸ ಶಿಕ್ಷಕರ ದಿನಾಚರಣೆ ಅಂತ ಸೆಪ್ಟೆಂಬರ್ ಐದರಂದು ದೇಶಾದ್ಯಂತ ಸಂಭ್ರಮಿಸುವ ದಿನ. ಬಹುಶಃ ನಮ್ಮ ದೇಶ ಕಂಡ ಒಬ್ಬ ಶ್ರೇಷ್ಠ ಶಿಕ್ಷಣ ತಜ್ಞ, ಆಡಳಿತಗಾರ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವುದು ವಾಡಿಕೆ.
ಶಿಕ್ಷಣ ಬಹುಶಃ ಒಂದು ದೇಶದ ಅಭಿವೃದ್ಧಿಗೆ ಅತ್ಯಂತ ಅಗತ್ಯವೂ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿರುವ ಒಂದು ವಲಯ. ಬಹುಶಃ ಒಂದು ದೇಶದ ಅಭಿವೃದ್ಧಿಯನ್ನು ಹಾಳು ಮಾಡಬೇಕು ಅಂತ ಯೋಚನೆ ಮಾಡುವವರು ಕೂಡ ಮೊದಲು ಯೋಚಿಸುವುದು ಆ ದೇಶದ ಶಿಕ್ಷಣ ಪದ್ಧತಿಯನ್ನು ಹಾಳು ಮಾಡಬೇಕು, ಆಗ ಆ ದೇಶ ತನ್ನಷ್ಟಕ್ಕೆ ಕೆಳಗೆ ಬರುತ್ತದೆ ಅಂತ. ಬ್ರಿಟಿಷರು ಈ ಬಗ್ಗೆ ಆಲೋಚನೆ ಮಾಡಿದ ಕುರಿತಾಗಿ ತಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಗಳಲ್ಲಿ ನಮಗೆ ಕಂಡುಬರುತ್ತದೆ. ಪ್ರಸಕ್ತ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಗಮನಿಸ್ತಿರುವುದು ವ್ಯಾವಹಾರಿಕವಾಗಿ ಉದ್ಯೋಗಕ್ಕಾಗಿ ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥದ್ದು. ವಿಶ್ವವಿದ್ಯಾನಿಲಯಗಳು, ಕಾಲೇಜುಗಳು ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಥರದ ಪದವಿಗಳನ್ನು ಕೊಟ್ಟು ಅವರು ಇಂಥ ಉದ್ಯೋಗಕ್ಕೆ ಅರ್ಹರು ಅಂತ ಪಟ್ಟಿ ಮಾಡಿ ಕೊಡುವಂಥದ್ದು ವಾಡಿಕೆ. ಇದರಲ್ಲಿ ತುಂಬ ಚರ್ಚೆಗಳಾಗ್ತಾ ಇದೆ, ಇದು ತುಂಬ ಬದಲಾಗಬೇಕು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಇದೆಲ್ಲ ಒಂಥರ ಬ್ರಿಟಿಷ್ ಪದ್ಧತಿಯಲ್ಲಿದೆ, ನಮ್ಮ ಸಿಸ್ಟಮಿನ ಅಥವಾ ನಮ್ಮ ಗುರುಕುಲ ಪದ್ಧತಿಯ ಧರ್ಮ ಅಥವಾ ಬದುಕಿಗೆ ಬೇಕಾದ ಮೌಲ್ಯಗಳ ಯಾವುದೇ ಅಂಶಗಳು ಈ ಶಿಕ್ಷಣ ಪದ್ಧತಿಯಲ್ಲಿ ಇಲ್ಲ ಎನ್ನುವ ಚರ್ಚೆಗಳು ನಡೆಯುತ್ತಿದೆ. ಆದರೂ ಶ್ರೀ ಕ್ಷೇತ್ರಕ್ಕೆ ನಾವು ಎಡನೀರು ಕ್ಷೇತ್ರದಲ್ಲಿ ಗಮನಿಸಿದಾಗ ಈ ಕ್ಷೇತ್ರದಿಂದ ಯಕ್ಷಗಾನಕ್ಕೆ ಅಥವಾ ಇತರ ಕಲೆಗಳಿಗೆ ಹೇಗೆ ಪ್ರೋತ್ಸಾಹ ಸಿಕ್ಕಿದೆಯೋ ಅಂತೆಯೇ ಶಿಕ್ಷಣ ಕ್ಷೇತ್ರಕ್ಕೂ ಕೊಡುಗೆ ಬಹಳಷ್ಟಿದೆ. ಬಹುಶಃ ಭಾಳ ಕಷ್ಟ ಕಾಲದಲ್ಲಿ ಈ ಪರಿಸರದಲ್ಲಿ ತಮ್ಮ ಮನೆಯ ಮಕ್ಕಳನ್ನು ಶಾಲೆಗೆ ಕಳಿಸಿಕೊಡು ಕೊಡುವುದಕ್ಕೆ ವ್ಯವಸ್ಥೆ ಇಲ್ಲದೇ ಇದ್ದಾಗ ಇಲ್ಲಿ ಶಾಲೆಗಳನ್ನು ಸ್ಥಾಪಿಸಿ ಶಿಕ್ಷಣವನ್ನು ನೀಡುತ್ತಾ ಇರೋದು ಮಾತ್ರ ಅಲ್ಲ, ಈ ಪ್ರದೇಶದಲ್ಲಿ ಈ ಶಾಲೆಗೆ ಇರುವಷ್ಟು ಹೆಸರು ಬೇರೆ ಶಾಲೆಗಳಿಗೆ ಇಲ್ಲ. ಅದರಿಂದ ಒಳ್ಳೆಯ ಗುಣಮಟ್ಟವನ್ನು ಇಟ್ಟುಕೊಂಡು ಶಾಲೆ ಶಿಕ್ಷಣವನ್ನು ನೀಡುತ್ತಿರುವ ಈ ಮಠಕ್ಕೆ ಮಠವನ್ನು ನಾವು ಈ ಶಿಕ್ಷಕರ ದಿನಾಚರಣೆ ದಿವಸ ನಿಜವಾಗಿ ಅಭಿನಂದಿಸಬೇಕು. ಅಷ್ಟು ಮಾತ್ರ ಅಲ್ಲ, ನಾನು ನೋಡ್ತಾ ಇದ್ದ ಹಾಗೆ ಬಹುಶಃ ಸುಮಾರು ಒಂದು ಅರುವತ್ತು ವರ್ಷದಿಂದ ಮಠದ ಒಳಗಿನ ಚಟುವಟಿಕೆಗಳಲ್ಲಿ ಕೂಡ ಬೇರೆ ಬೇರೆ ನಮೂನೆಯ ಸೇವೆಗಳಲ್ಲಿ ತೊಡಗಿಸಿಕೊಂಡವರೆಲ್ಲ ಶಿಕ್ಷಕರೇ.
ಬಹುಶಃ ಮಾಲಿಂಗ ಮಾಸ್ಟರ್ ಇರ್ಬೋದು, ಬಾಲಕೃಷ್ಣ ಮಾಸ್ಟರ್ ಇರ್ಬೋದು, ಈಗ ರಾಜೇಂದ್ರ ಮಾಸ್ಟರ್ ಇರ್ಬೋದು, ಈಗಂತೂ ವೇಣು ಮಾಸ್ಟ್ರು, ಹೀಗೆ ಅನೇಕ ಮಾಸ್ಟ್ರುಗಳೇ ಇಲ್ಲಿಯ ಒಳಗಿನ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಈ ಮಠದ ಸರ್ವತೋಮುಖ ಬೆಳವಣಿಗೆಗೆ ಸಹಕರಿಸ್ತಾ ಇರುವಂಥದ್ದು. ಆದ್ದರಿಂದ ಶಿಕ್ಷಕರ ದಿನಾಚರಣೆಯ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮದ ಮಧ್ಯದಲ್ಲಿ ಈ ರೀತಿಯ ಒಂದು ಸನ್ಮಾನಿಸುವುದರ ಮೂಲಕ ಒಂದು ಒಂದರ್ಥದಲ್ಲಿ ಕಲಾವಿದರು ಕೂಡ ಶಿಕ್ಷಕರೇ. ನಮ್ಮ ಧರ್ಮ, ಸನಾತನ ಧರ್ಮದ ಮೌಲ್ಯಗಳನ್ನು ಕಲೆಗಳ ಮೂಲಕ ಸಮಾಜಕ್ಕೆ ತಿಳಿ ಹೇಳುವವರು. ಸೊ ಆದ್ದರಿಂದ ಒಬ್ಬ ಕಲಾವಿದರನ್ನು ಕರೆಸಿ ಇಲ್ಲಿ ಸನ್ಮಾನಿಸುವುದು ಇದು ನಿಜವಾಗಿ ಯಕ್ಷಲಹರಿ ಬೆಂಗಳೂರು ಇವರ ಒಳ್ಳೆಯ ಆಲೋಚನೆ. ಇದರಂತೆ ಈ ಕ್ಷೇತ್ರದಲ್ಲಿ ಅದನ್ನು ಆಯೋಜಿಸಿಕೊಂಡಿರುವುದು ತುಂಬ ಸೂಕ್ತ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳೊಂದಿಗೆ ಎಲ್ಲ ಕಲಾವಿದರಿಗೆ, ಎಲ್ಲ ಈ ಮಠದ ಹಿತೈಷಿಗಳಿಗೆ ಶುಭ ಹಾರೈಸುತ್ತಾ ಪರಮಪೂಜ್ಯ ಸ್ವಾಮೀಜಿಯವರ ಹತ್ರ ಆಶೀರ್ವಾದವನ್ನು ಬೇಡುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಅತ್ಯಂತ ಬಾಲಂ ಮತಸಿ ಕುಸುಮಪ್ರಕಾಶಂ ದಿಗ್ವಾಸದಂ ಕನಕಭೂಷಣಭೂಷಿತಾಂಗಂ ವಿಸ್ರಸ್ತಕೇಶಂ ಅರುಣಾಧರ್ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯಕ್ಷಮಿತ್ರರು ಬೆಂಗಳೂರು ಇದರ ಆಭಿಮುಖ್ಯದಲ್ಲಿ ನಮ್ಮ ಅತ್ಯಂತ ಆತ್ಮೀಯರು ಪ್ರೀತಿಪಾತ್ರರು ಆದಂಥ ಶ್ರೀ ಶ್ಯಾಮ ಶ್ಯಾಮ ಶ್ಯಾಮಸೂರ್ಯ ಇವರ ಒಂದು ಸಂಯೋಜನೆ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಇವತ್ತು ಮೂರನೇ ವರ್ಷ ಇಲ್ಲಿ ಕ್ಷೇತ್ರದಲ್ಲಿ ಇವತ್ತು ನಡೀತಾ ಇದೆ. ಯಕ್ಷಗಾನದ ಒಬ್ಬ ಅಭಿಮಾನಿಯಾಗಿ ಯಕ್ಷಗಾನ ಕಲೆಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಯಕ್ಷಮಿತ್ರರು ಅನ್ನೋಂಥ ಒಂದು ಸಂಸ್ಥೆಯನ್ನು ಅವರು ಅವರ ಸಂಗಡಿಗರೆಲ್ಲ ಹುಟ್ಟುಹಾಕಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆ ಸಂಸ್ಥೆಯ ಮೂಲಕ ನೀಡ್ತಾ ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಕರ ದಿನಾಚರಣೆ ಈ ಸಂದರ್ಭದಲ್ಲಿ, ಅದರಲ್ಲೂ ನಮ್ಮ ಮಟ್ಟಿಗೆ ಶ್ರೀಮಠದ ಮಟ್ಟಿಗೆ ಈ ದಿನ ಗಮನಾರ್ಹವಾದದ್ದು. ನಾಲ್ಕು ವರ್ಷಗಳ ಹಿಂದೆ ಪೂಜ್ಯ ಕೇಶವಾನಂದ ಭಾರತೀ ಶ್ರೀಪಾದಂಗಳವರು ಬ್ರಹ್ಮೈಕ್ಯರಾದಂಥ ದಿನ ಸೆಪ್ಟೆಂಬರ್ ಐದು. ಅಂತಹ ದಿನದಲ್ಲಿ ಶಿಕ್ಷಕರ ದಿನಾಚರಣೆ ಇವತ್ತು, ಅದಲ್ಲದೆ ಗುರುವಾರ ಬೇರೆ. ಈ ಎಲ್ಲ ದೃಷ್ಟಿಯಿಂದ ಬಹಳಷ್ಟು ಪಾವಿತ್ರ್ಯವನ್ನು ಹೊಂದಿದಂತಹ ಈ ದಿನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ಖಂಡಿತವಾಗಿಯೂ ಅದೊಂದು ಔಚಿತ್ಯಪೂರ್ಣವಾದಂಥ ವಿಷಯ.
ಹಿರಿಯ ಯಕ್ಷಗಾನ ಕಲಾವಿದರಾದಂತಹ ಕಟೀಲು ಮೇಳದ ಯಕ್ಷಗಾನ ಕಲಾವಿದರಾದಂತಹ ಶ್ರೀ ವಾಟೆಪಡ್ಪು ವಿಷ್ಣು ಶರ್ಮರಿಗೆ ಇವತ್ತು ಯಕ್ಷಮಿತ್ರರು ಬೆಂಗಳೂರು ಇದರ ಗೌರವವನ್ನು ಈ ವೇದಿಕೆಯಲ್ಲಿ ಇವತ್ತು ಸಲ್ಲಿಸಿದ್ದಾರೆ. ಮೊನ್ನೆ ದಿವಸ ಮಾತಾಡುವಾಗ ವಿಷ್ಣು ಶರ್ಮರು ಹೇಳಿದರು, ನಾನು ಶಿಕ್ಷಕ ಅಲ್ಲ, ಬೇರೆ ಯಾರಾದರೂ ಶಿಕ್ಷಕರಿಗೆ ಸನ್ಮಾನವನ್ನು ನೀಡಿ ಅನ್ನೋದಾಗಿ ನಾನು ತಿಳಿಸಿದೆ ಅನ್ನೋದಾಗಿ. ಈಗಾಗಲೇ ಶ್ರೀಪತಿ ಕಲ್ಲೂರಾಯರು ಹೇಳಿದ ಹಾಗೆ ಪ್ರತಿಯೊಬ್ಬ ಕಲಾವಿದನು ಕೂಡ ಶಿಕ್ಷಕನೇ. ಯಕ್ಷಗಾನ ಅನ್ನೋದು ಕೂಡ ನಮ್ಮ ಕರಾವಳಿಯವರಿಗೆ, ಕರಾವಳಿಯ ಜನಗಳಿಗೆ ಅದೊಂದು ಶಿಕ್ಷಣದ ರೀತಿಯಲ್ಲಿ ಅದು ಬೆಳೆದು ಬಂದಿದೆ ಆ ಕಲೆ. ಸದ್ಯದ ಪರಿಸ್ಥಿತಿಯಲ್ಲಿ ಬಹಳಷ್ಟು ನಾವು ಪುರಾಣದ ವಿಷಯಗಳಿರ್ಬೋದು, ಇತಿಹಾಸದ ವಿಷಯಗಳಿರ್ಬೋದು, ನಮ್ಮ ಮಾಮೂಲು ಪಠ್ಯದಲ್ಲಿ ಅದು ಮರೆಯಾದಾಗ ನಾವು ಅಂತಹ ಶಿಕ್ಷಣವನ್ನು ಯಕ್ಷಗಾನದಿಂದ ಇವತ್ತು ಕಲಿತಾ ಬಂದಿದ್ದೇವೆ. ಯಾವುದೇ ಕಲೆಗಳಿರ್ಬೋದು ಅಥವಾ ಯಾವುದೇ ವಿಷಯಗಳಿರ್ಬೋದು, ಅದು ನಮಗೆ ಶಿಕ್ಷಣವಾಗಿ ನಮ್ಮ ಬುದ್ಧಿಯನ್ನು ಬೆಳೆಸುವಲ್ಲಿ ಅದು ಸಹಾಯಕವಾಗ್ತದೆ. ಸರ್ವೇ ಸಾಮಾನ್ಯವಾಗಿ ನಾವು ಶಾಲೆಯಲ್ಲಿ ಕಲಿಯುವಂತಹ ಶಿಕ್ಷಣವನ್ನು ಶಿಕ್ಷಣ ಅನ್ನೋದಾಗಿ ನಾವು ತಿಳಿದುಕೊಳ್ತೇವೆ ಮತ್ತು ಅಲ್ಲಿ ನಮಗೆ ಕಲಿಸುವಂತಹ ಗುರುಗಳನ್ನು ಶಿಕ್ಷಕರು ಅನ್ನೋದಾಗಿ ನಾವು ಮಾನಿಸ್ತೇವೆ. ಆದರೆ ಇವತ್ತು ಪ್ರತಿ ಕಲೆಗಳು, ಅದರಲ್ಲೂ ಯಕ್ಷಗಾನ ಕಲೆ ನಮಗೆ ಪುರಾಣವನ್ನು, ಇತಿಹಾಸವನ್ನು ತಿಳಿ ಹೇಳುವಂಥ ಒಂದು ಶಿಕ್ಷಣವನ್ನು ನೀಡುವಂಥ ಒಂದು ಕೆಲಸವನ್ನು ನಮ್ಮ ಕರಾವಳಿಯಾದ್ಯಂತ ಅದು ಮಾಡ್ತಾ ಬರ್ತಾ ಇದೆ. ಆ ದೃಷ್ಟಿಯಿಂದ ಆ ಕಲೆಯ ಒಬ್ಬ ಕಲಾವಿದನಾಗಿ ಆ ಮಾಧ್ಯಮವನ್ನು ತಮ್ಮ ವೃತ್ತಿ ಜೀವನವನ್ನಾಗಿ ರೂಢಿಸಿಕೊಂಡಂಥ ಒಬ್ಬ ಹಿರಿಯ ಕಲಾವಿದನಾಗಿ ವಿಷ್ಣು ಶರ್ಮರನ್ನು ಇಲ್ಲಿ ಸನ್ಮಾನಿಸ್ತಾ ಇರುವುದು ಖಂಡಿತವಾಗಿಯೂ ಶಿಕ್ಷಕರ ದಿನಾಚರಣೆ ಅದು ಅತ್ಯಂತ ಸೂಕ್ತ ಅನ್ನೋದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನೊಬ್ಬ ಹಿರಿಯ ಶಿಕ್ಷಕರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕ ವೃತ್ತಿಯನ್ನು ಮಾಡಿ ನಿವೃತ್ತರಾದಂಥ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ್ ಅವರು ನಮ್ಮ ಮಠದ ಶಿಷ್ಯರು ಕೂಡ. ಅವರು ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಬಂದು ಅಭ್ಯಾಗತರಾಗಿ ಪಾಲ್ಗೊಂಡಿದ್ದಾರೆ. ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಸಂಯೋಜಿಸುವಂಥ ಮಠದ ಮೇಲೆ ಅಭಿಮಾನವಿಟ್ಟು ಮೂರು ವರ್ಷಗಳಿಂದ ಸಂಯೋಜಿಸ್ತಾ ಬರ್ತಾ ಇರುವಂಥ ನಮ್ಮ ಪ್ರೀತಿಪಾತ್ರ ಅಂತ ಶ್ರೀ ಶ್ಯಾಮಸೂರ್ಯ ಅವರು ಮತ್ತು ಅವರೆಲ್ಲ ಸಂಗಡಿಗರು ಸಭೆಯನ್ನು ಇವತ್ತು ಭಾಳ ಸುಂದರವಾಗಿ ನಿರೂಪಿಸಿ ವಿಷ್ಣು ಶರ್ಮರ ಬಗ್ಗೆ ಒಳ್ಳೆಯ ಒಂದು ಎರಡು ಮಾತುಗಳನ್ನು ಆಡಿದಂಥ ಶ್ರೀ ಹರನ್ ಹರೀಶ ಬಳಂತಿಮಗೇರವರು, ಮುಂದೆ ನಡೆಯುವಂತಹ ಯಕ್ಷಗಾನ ತಾಳಮದ್ದಲೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲ ಆದರಣೀಯ ಕಲಾವಿದ ಬಂಧುಗಳಿಗೆ, ಬಂದು ಸೇರಿದಂತಹ ಎಲ್ಲ ಅಭಿಮಾನಿ ಬಂಧುಗಳಿಗೆ ಅಂತರ್ಜಾಲದ ಮೂಲಕ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸ್ತಾ ಬಂದು ಎಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುವಂತಹ ಕಲಾಸಕ್ತ ಬಂಧುಗಳಿಗೆ ಎಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಯಕ್ಷಮಿತ್ರರು ಬೆಂಗಳೂರು ಇನ್ನಷ್ಟು ಯಕ್ಷಗಾನ ಸಂಬಂಧವಾದಂತಹ ಕಲಾ ಸಂಬಂಧವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ, ಅದಕ್ಕಾಗಿ ಆ ಸಂಸ್ಥೆಗೆ ಇನ್ನಷ್ಟು ಶಕ್ತಿಯನ್ನು ದೇವರು ನೀಡಲಿ ಅನ್ನೋದಾಗಿ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾಟ್ಸ್ಯಾಪ್ ಬಳಗದ ಮೂಲಕ ಪ್ರಾರಂಭಗೊಂಡ ನಮ್ಮ ಯಕ್ಷಮಿತ್ರರು ಬೆಂಗಳೂರು ಈ ವರ್ಷ ಯಕ್ಷಮಿತ್ರರು ಬೆಂಗಳೂರು ಟ್ರಸ್ಟ್ ಎನ್ನುವುದಾಗಿ ರಿಜಿಸ್ಟರ್ಗೊಂಡು ಇನ್ನು ಮುಂದೆ ವರ್ಷಕ್ಕೆ ಒಂದೆರಡು ಕಾರ್ಯಕ್ರಮಗಳನ್ನು ಆಯೋಜಿಸುವತ್ತ ನಾವುಗಳು ಮುಖ ಮಾಡಲಿದ್ದೇವೆ. ನಮ್ಮ ಬಳಗದ ಎಲ್ಲ ಸದಸ್ಯರುಗಳ ಸಹಕಾರ ಇದನ್ನು ಇಲ್ಲಿ ಮಾಡಲು ನನಗೆ ಸಹಕಾರಿಯಾಗಿದೆ. ಅವರೆಲ್ಲರ ಪರವಾಗಿ ನಾನು ನಿಮಗೆ ವಂದನೆಗಳನ್ನು ಸರ್ಪಿಸ ಅರ್ಪಿಸಲು ಬಯಸುತ್ತೇನೆ. ಹಾಗೂ ನಮಗೆ ಕಳೆದ ಮೂರು ವರ್ಷಗಳಿಂದಲೂ ಹಾಗೂ ನಿರಂತರವಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸದಾ ಅನುಗ್ರಹವನ್ನು ನೀಡುತ್ತಾ ನಮಗೆ ಆಶೀರ್ವಾದವನ್ನು ಮಾಡಿ ನಮಗೆ ದಾರಿದೀಪವನ್ನು ದಾರಿದೀಪವಾಗಿ ನಮ್ಮ ಯಶಸ್ಸಿನ ಕಾರಣೀಭೂತರಾದಂಥ ಪರಮಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ದಿವ್ಯ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇದ್ದುದರಿಂದ ನಮಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲು ಸಾಧ್ಯವಾಯಿತು. ಅವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾವು ನಾವು ಕೇಳಿಕೊಂಡಾಗ ಪ್ರೀತಿ ಇಟ್ಟು ಆಗಮಿಸಿ ಇಲ್ಲಿ ನಮಗೆ ಹಿತನುಡಿಗಳನ್ನು ನೀಡಿದಂತಹ ವಿವೇಕಾನಂದ ಆಡಳಿತ ಮಂಡಳಿ ಇದರ ಅಧ್ಯಕ್ಷರಾದಂಥ ಶ್ರೀಪತಿ ಕಲ್ಲೂರಾಯ ಇವರಿಗೆ ನಮ್ಮ ಬಳಗದ ಪರವಾಗಿ ಧನ್ಯವಾದಗಳನ್ನು ಸ ಸಮರ್ಪಿಸುತ್ತೇನೆ. ಹಾಗೂ ಇಂದು ನಾವು ನಿಮಗೆ ನಾವು ಒಂದು ಸಣ್ಣ ಗೌರವವನ್ನು ಅರ್ಪಿಸುತ್ತೇವೆ ಎಂದು ಕೇಳಿಕೊಂಡಾಗ ಸಂತೋಷದಿಂದ ಒಪ್ಪಿ ಇಲ್ಲಿ ಅದನ್ನು ಸ್ವೀಕರಿಸಿದ ಹೆಸರಾಂತ ಕಲಾವಿದರಾದಂತಹ ಶ್ರೀ ವಾಟೆಪಡ್ಪು ವಿಷ್ಣು ಶರ್ಮರಿಗೆ ನಮ್ಮ ಬಳಗದ ಪರವಾಗಿ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಬಂಧುಗಳ ಹಾಗೂ ಅಂತರ್ಜಾಲದಲ್ಲಿ ವೀಕ್ಷಿಸುತ್ತಿರುವಂತಹ ಎಲ್ಲ ಅಭಿಮಾನಿಗಳ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.